ಅನ್ನದಾನ ಪ್ರಭುವೇ ಶರಣಮಯ್ಯಪ್ಪ.
ಅಯ್ಯಪ್ಪ ಸ್ವಾಮಿ ದೇವಸ್ಥಾನದಲ್ಲಿ ಅನ್ನದಾನವನ್ನು ಇಟ್ಕೊಂಡಿದ್ದೇನೆ.
ಶರಣಮಯ್ಯಪ್ಪ.
7ನೇ ದಿವಸ ಇಂದಿನ ಮಹಾ ಅನ್ನದಾನ ಕಾರ್ಯಕ್ರಮವನ್ನು ಶ್ರೀ ವಿಶ್ವನಾಥ್ ಮತ್ತು ಕುಟುಂಬದ ವತಿಯಿಂದ
ಶರಣಮಯ್ಯಪ್ಪ.
48 ದಿನಗಳ ಕಾಲ ಅನ್ನದಾನ, ನಿರಂತರವಾಗಿ ಅನ್ನದಾನ ನಡೀತಾ ಇರುತ್ತೆ.
ಇವಾಗ ಜನಗಳು ಜಾಸ್ತಿ ಆಗ್ತಾರೆ, ಮಾಲೆಗಳಾಗ್ತಾ ಇದ್ದಾರೆ.
ಶರಣಮಯ್ಯಪ್ಪ. ಸ್ವಾಮಿ
ಆನೇಕಲ್ ತಾಲೂಕಿನ ಶಬರಿಮಲೆ ಅಂತಲೇ ಖ್ಯಾತಿ ಗಳಿಸಿರುವಂತಹ ಉಸ್ಕೂರಿಗೆ ಸಮೀಪವಿರುವಂತಹ ಶ್ರೀ ಧರ್ಮ ಶಾಸ್ತಾಗಿರಿ ಅಯ್ಯಪ್ಪ ಸ್ವಾಮಿಯ ದೇಗುಲದಲ್ಲಿ ಕಳೆದ 25 ವರ್ಷಗಳಿಂದಲೂ ಕೂಡ ಯಾವಾಗ ಶಬರಿಮಲೆಯಲ್ಲಿ ಮಕರ ವಿಳಕ್ಕು ಮಹಾಮಂಡಲ ಪೂಜೆ ಆರಂಭವಾಗುತ್ತೋ ಅಂದಿನಿಂದ ಇಲ್ಲೂ ಕೂಡ ಮಹಾಮಂಡಲ ಪೂಜೆ ಆರಂಭವಾಗುತ್ತೆ. ಆ ಒಂದು ಸಂದರ್ಭದಲ್ಲಿ ನಿರಂತರವಾಗಿ 60 ದಿನಗಳ ಕಾಲ ನಿತ್ಯವೂ ಮಹಾ ಅನ್ನದಾನ ನಡೆಯುತ್ತೆ. ಈ ಒಂದು ಕೈಂಕರ್ಯ ಈ ಬಾರಿಯೂ ಕೂಡ ಸಂಸದರಾದಂತಹ ಡಾಕ್ಟರ್ CN Manjunath ರವರು ಚಾಲನೆಯನ್ನ ನೀಡಿದರು. ಈ ಒಂದು 7ನೇ ದಿನದ ಮಹಾ ಅನ್ನದಾನ ಕಾರ್ಯಕ್ರಮವನ್ನ ಶಾಂತಿಪುರದ ವಿಶ್ವನಾಥ್ ಕುಟುಂಬದವರು ನಡೆಸಿಕೊಟ್ಟರು. ಈ ಒಂದು ಕಾರ್ಯಕ್ರಮಕ್ಕೆ ಸುತ್ತಮುತ್ತಲಿನಿಂದ ಅಪಾರ ಸಂಖ್ಯೆಯಲ್ಲಿನ ಭಕ್ತಾದಿಗಳು ಆಗಮಿಸಿದ್ದರು. ಈ ಒಂದು ವಿಶೇಷವಾದಂತಹ ಪೂಜಾ ಕಾರ್ಯದಲ್ಲಿ ಪಾಲ್ಗೊಂಡು ಈ ಒಂದು ಅನ್ನದಾನಮ್ಮ ಪ್ರಸಾದವನ್ನ ಸೇವಿಸಿ ಎಲ್ಲರೂ ಕೂಡ ಪುಳಕಿತರಾಗಿದ್ದರು. ಈ ಒಂದು ಸಂದರ್ಭದಲ್ಲಿ ಆಡಳಿತ ಮಂಡಳಿಯ ಸದಸ್ಯರಾದಂತಹ ಮಂಜುನಾಥ್ ಸ್ವಾಮಿ ಹಾಗೂ ಇತರೆ ಸದಸ್ಯರುಗಳು ಉಪಸ್ಥಿತರಿದ್ದರು. ಈ ಒಂದು 7ನೇ ದಿನದ ಮಹಾ ಅನ್ನದಾನಂ ಕಾರ್ಯಕ್ರಮದ ಆ ಎಲ್ಲ ದೃಶ್ಯಗಳ ಒಂದು ಝಲಕ್ ನೋಡೋಣ ಬನ್ನಿ.
ಭಜನೆ ಇರುತ್ತೆ. ಮಾಲೆ ಹಾಕಿರುವ ಅಯ್ಯಪ್ಪ ಸ್ವಾಮಿ ಭಕ್ತಾದಿಗಳು ಅನ್ನಪೂರ್ಣೇ ಸದಾ ಪೂರ್ಣೇ ಶಂಕರ ಪ್ರಾಣವಲ್ಲಭೇ ಜ್ಞಾನ ವೈರಾಗ್ಯ ಸಿದ್ಧ್ಯರ್ಥಂ ಭಿಕ್ಷಾಂ ದೇಹಿ ಚ ಪಾರ್ವತಿ.
ಹೌದು, ಉಸ್ಕೂರಿಗೆ ಸಮೀಪವಿರುವಂತಹ ಶ್ರೀ ಧರ್ಮಶಾಸ್ತಾಗಿರಿ ಸ್ವಾಮಿಯ ದೇಗುಲವು ಶಾಂತಾನಂದ ಮಹಾಸ್ವಾಮಿಗಳ ನೇತೃತ್ವದಲ್ಲಿ ನಡೆಯುತ್ತಿದೆ. ಕಳೆದ 25 ವರ್ಷಗಳಿಂದಲೂ ಕೂಡ ಈ ಕಾರ್ಯಕ್ರಮ ನಿರಂತರವಾಗಿ ನಡೆಯುತ್ತಿದೆ. ಈ ಬಾರಿಯೂ ಕೂಡ ಕಾರ್ಯಕ್ರಮ ಎಲ್ಲ ವಿಧಿವಿಧಾನಗಳೊಂದಿಗೆ ಆಯೋಜನೆಗೊಂಡಿತ್ತು. ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದ ಎಲ್ಲ ಭಕ್ತಾದಿಗಳು ಸ್ವಾಮಿಯೇ ಶರಣಂ ಅಯ್ಯಪ್ಪ ಎನ್ನುವಂತಹ ನಾಮಸ್ಮರಣೆಯನ್ನ ಅತ್ಯಂತ ಕಠಿಣವಾದಂತಹ ವ್ರತಗಳನ್ನು ಆಚರಿಸಿ ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು. ಕಾರ್ಯಕ್ರಮದ ಆ ಎಲ್ಲ ದೃಶ್ಯಗಳ ಒಂದು ಝಲಕ್ ನೋಡೋಣ ಬನ್ನಿ.
ಅನ್ನದಾನ ಪ್ರಭುವೇ ಶರಣಮಯ್ಯಪ್ಪ.
ಏ ಮರಮ.
ಭಜನೆ ಇರುತ್ತೆ. ಮಾಲೆ ಹಾಕಿರುವ ಅಯ್ಯಪ್ಪ ಸ್ವಾಮಿ ಭಕ್ತಾದಿಗಳು ಭಜನೆಗೋಸ್ಕರ ಬರ್ತಾ ಇದ್ದಾರೆ. ಅವತ್ತು ಬೆಳಗ್ಗೆ ಭಜನೆಗೆ ಬರಬೇಕೆಂದು ಕೋರಿಕೊಳ್ಳುತ್ತಿದ್ದೇವೆ. ಅಕ್ಕಿ, ತರಕಾರಿ, ಬೇಳೆ, ಎಣ್ಣೆ ಮುಂತಾದ ಪದಾರ್ಥಗಳನ್ನು ದಾನವಾಗಿ ನೀಡುವವರು ನಿಶ್ಚಯ ಮಾಡಿದ್ರು ಆ ದಿವಸ ನೀವು ಬಂದು ಬುಕಿಂಗ್ ಮಾಡ್ಕೋಬಹುದು. ಜನ ಸ್ವಾಮಿ ಶರಣ
ಅಯ್ಯಪ್ಪ ಸ್ವಾಮಿ ದೇವಸ್ಥಾನದಲ್ಲಿ ಅನ್ನದಾನವನ್ನು ಇಟ್ಕೊಂಡಿದ್ದೇನೆ. ದೇವಸ್ಥಾನ ಸುಮಾರು 25 ವರ್ಷಗಳಿಂದ ನಾನು ನೋಡ್ತಾನೆ ಇದ್ದೇನೆ. ಆಗ ಚಿಕ್ಕದಾಗಿತ್ತು, ಈಗ ಅಭಿವೃದ್ಧಿ ಹೊಂದಿದೆ. ಈಗ ಮತ್ತಷ್ಟು ಅಭಿವೃದ್ಧಿ ಹೊಂದಲಿ ಅಂತ ದೇವರಲ್ಲಿ ಪ್ರಾರ್ಥಿಸುತ್ತೇನೆ.
ಅವರ ಕುಟುಂಬದಿಂದ ಆಯೋಜಿಸಲಾಗಿದೆ ಶಾಂತಿಪುರ. ಇವತ್ತು.
ಈ ಸಂದರ್ಭದಲ್ಲಿ ಶಾಂತಿಪುರದ ವಿಶ್ವನಾಥ್ ಕುಟುಂಬ ಹಾಗೆಯೇ ಆಡಳಿತ ಮಂಡಳಿಯ ಎಲ್ಲ ಸದಸ್ಯರು ಭಾಗವಹಿಸಿದರು. ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಂಥವರು ನಿಮ್ಮ ಬ್ಲೂಮ್ ಟಿವಿಯೊಂದಿಗೆ ಕಾರ್ಯಕ್ರಮದ ಬಗ್ಗೆ ಸಂತಸವನ್ನು ವ್ಯಕ್ತಪಡಿಸಿದ್ದು ಹೀಗೆ.
ಶರಣಮಯ್ಯಪ್ಪ ತುಂಬ ಚೆನ್ನಾಗಿ ಇಂಪ್ರೂವ್ ಆಗ್ತೈತೆ. ಮುಂಚೆ ಏನೋ ಸ್ವಲ್ಪ ಕಮ್ಮಿ ಇತ್ತು, ಇವಾಗ ಜನಗಳು ಜಾಸ್ತಿ ಆಗ್ತಾರೆ, ಮಾಲೆಗಳು ಹಾಕ್ತಾಯಿದ್ದಾರೆ, ಅನ್ನದಾನ ಮಾಡ್ತಾಯಿದ್ದಾರೆ, ಭಕ್ತಾಂದ್ರಲ್ಲಿ ಕೊಡ್ತಾಯಿದ್ದಾರೆ. ತುಂಬ ತುಂಬ ನಮಗೆ ಇದಾಯ್ತು.
ಪ್ರತಿ ವರ್ಷವೂ ವರ್ಷ ವರ್ಷವೂ ಕಾರ್ತಿಕ ಮಾಸದಲ್ಲಿ ಅನ್ನದಾನ ಸ್ಟಾರ್ಟಾಗಿ ಡಿಸೆಂಬರ್ 48 ದಿನಗಳ ಕಾಲ ಅನ್ನದಾನ ನಿರಂತರವಾಗಿ ಅನ್ನದಾನ ನಡೀತಾ ಇರುತ್ತೆ. ಮಾಲೆ ಹಾಕಿರೋ ಭಕ್ತಾದಿಗಳು ಮತ್ತು ಸಿವಿಲ್ ಸ್ವಾಮಿಗಳು ಅವರು ಎಲ್ಲರೂ ಭಕ್ತಾದಿಗಳೆಲ್ಲ ಬಂದು ಇಲ್ಲಿ ಅಯ್ಯಪ್ಪ ಸ್ವಾಮಿ ದೇವಸ್ಥಾನದಲ್ಲಿ 25 ವರ್ಷದಿಂದನೂ ಅನ್ನದಾನ ನಡ್ಕೊಂಡೇ ಬರ್ತಾಯಿದೆ. ಊಟಗಳು ಮಾಡ್ತಾನೆ ಇದ್ದಾರೆ, ಎಲ್ಲ ಚೆನ್ನಾಗೇ ನಡೀತಾ ಇದೆ ಭಕ್ತಾದಿಗಳಲ್ಲಿ. ನೀವು ಹೆಚ್ಚಿನ ಸಂಖ್ಯೆಗಳಲ್ಲಿ ಬಂದು ದೇವಸ್ಥಾನನ ಇಂಪ್ರೂವ್ ಮಾಡಬೇಕು. ಮತ್ತು ಇಲ್ಲಿ ಮಾಲೆ ಧರಿಸಿರೋ ಸ್ವಾಮಿಗಳೆಲ್ಲ ಬಂದು ಅನ್ನದಾನಕ್ಕೆ ಕೈ ಜೋಡಿಸ್ಬೇಕು. ಇಲ್ಲಿ ದೇವಸ್ಥಾನ ಇಂಪ್ರೂವ್ ಮಾಡೋದಕ್ಕೋಸ್ಕರನೂ ಭಕ್ತಾದಿಗಳು ಅನ್ನ, ಅಕ್ಕಿ, ದವಸ ಧಾನ್ಯಗಳು ಮತ್ತು ತರಕಾರಿ ಅದು ಇದೆಲ್ಲ ಕೊಟ್ಟು ಇತ್ಯಾದಿಗಳನ್ನು ಕೊಟ್ಟು ಬೇಳೆ, ಅಕ್ಕಿ, ಬೆಲ್ಲ ಮತ್ತಷ್ಟು.
ಹಲವಾರು ವರ್ಷಗಳಿಂದಲೂ ಕೂಡ ನಿರಂತರವಾದಂತಹ ಈ ಅನ್ನ ಸಂತರ್ಪಣೆ ಅಥವಾ ಮಹಾ ಅನ್ನದಾನ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ತಾ ಇದ್ದು, ಈ ಬಾರಿಯೂ ಕೂಡ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದ ಭಕ್ತಾದಿಗಳು ಪುಲಕಿತರಾಗಿದ್ದರು. ಕಾರ್ಯಕ್ರಮದ ಬಗ್ಗೆ ತಮ್ಮ ಸಂತಸವನ್ನು ವ್ಯಕ್ತಪಡಿಸಿದ್ದು ಹೀಗೆ.
ಶ್ರೀ ಧರ್ಮಶಾಸ್ತಾಗಿರಿ ಅಯ್ಯಪ್ಪ ಸ್ವಾಮಿ ದೇವಸ್ಥಾನದ 25ನೇ ವರ್ಷದ ವಾರ್ಷಿಕೋತ್ಸವ ಸಮಾರಂಭ ಮತ್ತು ಮಂಡಲ ಪೂಜೆ ಮಹೋತ್ಸವ ಅನ್ನದಾನ ಕಾರ್ಯಕ್ರಮ 7ನೇ ದಿವಸ ಇಂದಿನ ಮಹಾ ಅನ್ನದಾನ ಕಾರ್ಯಕ್ರಮವನ್ನು ಶ್ರೀ ವಿಶ್ವನಾಥ್ ಮತ್ತು ಕುಟುಂಬದ ವತಿಯಿಂದ ಆಯೋಜಿಸಲಾಗಿದೆ. ಶಾಂತಿಪುರ. ಸ್ವಾಮಿ ಶರಣಂ, ಸ್ವಾಮಿಯೇ ಶರಣಮಯ್ಯಪ್ಪ.
ಒಟ್ಟಿನಲ್ಲಿ ಉಸ್ಕೂರಿಗೆ ಸಮೀಪವಿರುವಂತಹ ಶ್ರೀ ಧರ್ಮಶಾಸ್ತಾಗಿರಿ ಅಯ್ಯಪ್ಪ ಸ್ವಾಮಿಯ ದೇಗುಲದಲ್ಲಿ ನಡೆಯುತ್ತಿರುವಂತಹ ಈ ಮಹಾ ಅನ್ನದಾನಂ ಅನ್ನದಾಸೋಹ ಕಾರ್ಯಕ್ರಮವನ್ನ ನೀವು ಕೂಡ ನಡೆಸಿಕೊಡ್ಬೇಕು ಅಂದ್ರೆ ಈ ಮೊಬೈಲ್ ಸಂಖ್ಯೆಗಳಿಗೆ ಕರೆ ಮಾಡಬಹುದು, ಹಾಗೆ ಹೆಚ್ಚಿನ ವಿವರಣೆಗಳನ್ನ ಪಡೆದುಕೊಳ್ಳಬಹುದು. ಈ ಬಾರಿಯ ಶಬರಿಮಲೆಗೆ ಹೋಗುವಂತ ಎಲ್ಲ ಭಕ್ತಾದಿಗಳು ಕೂಡ ಪ್ಲಾಸ್ಟಿಕ್ ಮುಕ್ತ ಯಾತ್ರೆಯನ್ನಾಗಿಸ್ಬೇಕು ಎನ್ನುವಂತ ನಿಟ್ಟಿನಲ್ಲಿ ಧರ್ಮಶಾಸ್ತಾಗಿರಿ ಅಯ್ಯಪ್ಪ ಸ್ವಾಮಿಯ ದೇಗುಲದಿಂದ ಈ ಬಾರಿಯ ಇರುಮುಡಿಯಲ್ಲಿ ಯಾವುದೇ ಪ್ಲಾಸ್ಟಿಕ್ ಅನ್ನು ಬಳಸದಿರಲು ನಿರ್ಧರಿಸಿದ್ದಾರೆ. ಎಲ್ಲ ಸ್ವಾಮಿಗಳು ಕೂಡ ಈ ಒಂದು ಪ್ಲಾಸ್ಟಿಕ್ ಮುಕ್ತ ಕ್ರಾಂತಿಯಲ್ಲಿ ತಮ್ಮನ್ನ ತಾವು ತೊಡಗಿಸಿಕೊಳ್ಬೇಕು ಮತ್ತು ಮಹಾ ಅನ್ನದಾನ ನಡೆಸಿಕೊಳ್ಬೇಕು ಅಂದ್ರೆ ಈ ಮೊಬೈಲ್ ಸಂಖ್ಯೆಗಳಿಗೆ ಕರೆ ಮಾಡಿ ಹೆಚ್ಚಿನ ವಿವರಣೆಗಳನ್ನ ಪಡೆದುಕೊಳ್ಳಬಹುದಾಗಿದೆ. ಸ್ವಾಮಿಯೇ ಶರಣಮಯ್ಯಪ್ಪ.
ನೀವು ಈ ಕೂಡ ಎಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಾವು ಅಪ್ಲೋಡ್ ಮಾಡುವಂತಹ ವೀಡಿಯೋಸ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ.